ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಒಂದು ಟಾಪಿಕ್ ತಂದಿದ್ದೀನಿ. ಏನು ಅಂತ ಅಂದರೆ ಬಾಲಗ್ರಹ. ಈ ಬಾಲಗ್ರಹ ಮಕ್ಕಳಲ್ಲಿ ಹೆಚ್ಚಿನದಾಗಿ ಕಂಡುಬರುತ್ತದೆ. ಈ ಒಂದು 1 ತಿಂಗಳಿಂದ 10 ವರ್ಷದ ಮಕ್ಕಳಲ್ಲಿ ಈ ಒಂದು ಬಾಲಗ್ರಹ ಕಂಡುಬರುತ್ತದೆ. ಈ ಬಾಲಗ್ರಹ ಅಂದರೇನು, ಬಾಲಗ್ರಹದ ಸಿಂಪ್ಟಮ್ಸ್ ಏನು, ಬಾಲಗ್ರಹದ ಪರಿಹಾರ ಏನು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನೋಡಿ, ಬಾಲಗ್ರಹ ಅಂತ ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ಇದು ಒಂದು ದೋಷ ಅಂತ ಹೇಳಲಾಗುತ್ತದೆ. ಈ ಒಂದು ಬಾಲಗ್ರಹ 1 ತಿಂಗಳ ಮಗುವಿನಿಂದ 10 ವರ್ಷದ ಮಕ್ಕಳಿಗೆ ಬರುವಂಥದ್ದು. ರಾಹು, ಕೇತು, ಶನಿ, ಮಂಗಳ, ಸೂರ್ಯನ ಪ್ರಭಾವದಿಂದ ಉಂಟಾಗುವ ದೋಷವೇ ಈ ಬಾಲಗ್ರಹ. ಈ ಬಾಲಗ್ರಹ ಮಕ್ಕಳಲ್ಲಿ ಬಂದರೆ ಹೆಚ್ಚಿನದಾಗಿ ಮಕ್ಕಳಲ್ಲಿ ಸಿಂಪ್ಟಮ್ಸ್ ಕಾಣುತ್ತೆ. ಯಾವ ಥರ ಅದನ್ನು ನಾವು ಕಂಡುಹಿಡಿಯೋದು ಅಂತ ಅಂದರೆ, ಮಕ್ಕಳಲ್ಲಿ ಅವಾಗವಾಗ ಜ್ವರ ಬಿಟ್ಟು ಬಿಟ್ಟು ಬರೋವಂಥದ್ದು, ಮಕ್ಕಳು ಭಯ ಪಡುವಂಥದ್ದು, ರಚ್ಚೆ ಹಿಡಿಯೋಂಥದ್ದು, ಮಕ್ಕಳು ಬೇರೆಯವ್ರ ಹತ್ರ ಹೋಗ್ದಲೇ ಇರೋ ಅಂಥದ್ದು, ಊಟ ಮಾಡ್ದಲೇ ಇರೋ ಅಂಥದ್ದು, ಊಟ ಅಂದರೆ ಮಕ್ಳಿಗೆ ಸೇರ್ತಾನೆ ಇರಲ್ಲ, ಆ ಥರ ಆಗುತ್ತೆ. ನಂತರ ಅನಾರೋಗ್ಯದಿಂದ ಅಂದರೆ ಆರೋಗ್ಯ ಇಲ್ದಲೇ ಇರೋಂಗೆ ಆಗೋದು, ಈ ಥರ ಒಂದು ಸಿಂಪ್ಟಮ್ಸು ಕಾಣುತ್ತೆ. ಆವಾಗ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅದನ್ನು ಜಾಸ್ತಿ ಮಕ್ಕಳು ತುಂಬಾ ಬಾಲಗ್ರಹದಿಂದ ಮಿತಿ ಮೀರಿದೆ ಅಂತ ಅಂದರೆ ನಾವು ದೋಷಗಳನ್ನ ನಿವಾರಣೆ ಮಾಡಬೇಕಾಗುತ್ತೆ. ಅಂತಂದರೆ ಬಾಲಗ್ರಹದ ಒಂದು ದೋಷ ನಿವಾರಣೆಯನ್ನು ನಾವು ಮಾಡ್ಕೊಬೇಕಾಗುತ್ತೆ. ನಂತರದಲ್ಲಿ ರಾಹುಕೇತು ಶಾಂತಿಯನ್ನು ಮಾಡಿಸ್ಬೇಕಾಗುತ್ತೆ. ಶನಿ ಪರಮಾತ್ಮನಿಗೆ ವಾರ ವಾರ ವೀಳ್ಯದೆಲೆ ತುಳಸಿ ಹಾರ ಕೊಟ್ಟು ಮಗುವನ್ನ ಕರ್ಕೊಂಡೋಗಿ ದೇವಾಲಯಕ್ಕೆ ಪ್ರದಕ್ಷಿಣೆ ಮಾಡಿ ಕರ್ಕೊಂಬರೋದ್ರಿಂದನೂ ಕೂಡ ಈ ಒಂದು ದೋಷ ನಿವಾರಣೆ ಆಗುತ್ತೆ. ನಂತರದಲ್ಲಿ ಬಾಲಗ್ರಹ ತಾಳಿ ಅಂತ ಸಿಗುತ್ತೆ, ನಿಮಗೂ ಗೊತ್ತು. ಪಂಚಲೋಹದಾದರೂ ಸಿಗುತ್ತೆ, ಬೆಳ್ಳಿದಾದರೂ ಸಿಗುತ್ತೆ. ಈ ಒಂದು ಬಾಲಗ್ರಹ ತಾಳಿಯನ್ನು ತಂದು ಮಗುವಿಗೆ ಹಾಕುವಂಥದ್ದು. ಆ ಬಾಲಗ್ರಹ ತಾಳಿಯಲ್ಲಿ ಹೆಚ್ಚು ಶಕ್ತಿ ಇರುತ್ತೆ, ಹೆಚ್ಚು ಮಂತ್ರಗಳು ಇರುತ್ತೆ. ಹಾಗಾಗಿ ಅದನ್ನು ಹಾಕೋದ್ರಿಂದ ಮಕ್ಕಳಲ್ಲಿ ಬಾಲಗ್ರಹ ತಡೆಯಬಹುದು. ಮಕ್ಕಳಿಗೆ ತಂದು ಹಾಕಿರ್ತೀವಿ, ಮತ್ತೆ ತಂದು ಹಾಕಿದಾಗಲೂ ಕೂಡ ಒಂದೊಂದ್ಸತಿ ಮಕ್ಕಳಿಗೆ ಬಾಲಗ್ರಹ ಉಂಟಾದಾಗ ಆ ಒಂದು ತಾಳಿಯನ್ನು ತೆಗೆದ್ಬಿಟ್ಟು ಹಾಲಲ್ಲಿ ನೀರಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಗಂಧದ ಕಡ್ಡಿಯ ಹೊಗೆಯನ್ನು ನೀಡಿ ಮತ್ತೆ ಮಗುಗೆ ಧರಿಸೋಂಥದ್ದನ್ನ ಮಾಡ್ಬೋದು. ನಂತರ ಏನು ಕಪ್ಪು ಬಿಳಿ ನಾಯಿ ಆಗಿರ್ಬೋದು, ಹಸು ಆಗಿರ್ಬೋದು, ಬೆಕ್ಕು, ಈ ಥರ ಒಂದು ಪ್ರಾಣಿಗಳಿಗೆ ಆಹಾರ ನೀಡುವಂಥದ್ದು. ಆಹಾರ ನೀಡೋದ್ರಿಂದನೂ ಕೂಡ ಈ ಒಂದು ಬಾಲಗ್ರಹ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಮಕ್ಕಳಿಗೆ ದೃಷ್ಟಿ ಆಗಿದೆ, ದೃಷ್ಟಿ ನಿವಾರಣೆ ಮಾಡಬೇಕು. ಏನು ಮಾಡ್ಬೋದು ಅಂತ ಅಂದರೆ, ಯಾವಾಗಲೂ ಏನು ಮನೆಯಲ್ಲಿ ಪರ್ಕೆ ಯೂಸ್ ಮಾಡ್ತೀವಿ, ಹಂಚಿಗಡ್ಡಿ ಪರ್ಕೆ, ಅದು ಹಳೇದಾಗಿರ್ಬೋದು, ಅದರಲ್ಲಿ ಪ್ರತಿದಿನ ದೃಷ್ಟಿ ತೆಗೆಯೋದ್ರಿಂದನೂ ಕೂಡ ದೃಷ್ಟಿ ನಿವಾರಣೆ ಆಗುತ್ತೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ನಾವು ಒಂದು ರತ್ನೀರನ್ನು ಮಾಡ್ಕೊಬೇಕಾಗುತ್ತೆ. ರತ್ನೀರು ಅಂತಂದರೆ ಅದಕ್ಕೆ ಅರ್ಶಿನ, ಒಂದು ಸ್ವಲ್ಪ ನೀರು, ಅರ್ಶಿನ ಮತ್ತು ಸುಣ್ಣವನ್ನು ಹಾಕಿ ಅದನ್ನು ರತ್ನೀರು ಮಾಡ್ಕೊಂಬಿಟ್ಟು, ಏನು ತೆಂಗಿನ ಚಿಪ್ಪಿರುತ್ತೆ, ಮೂರು ಕಣ್ಣು ಚಿಪ್ಪಿರುತ್ತೆ, ಆ ಚಿಪ್ಪು ಮತ್ತು ಜಾಸ್ತಿ ದೃಷ್ಟಿ ಹೆಚ್ಚಾಗಿದೆ ಅಂದರೆ ಹುಣಸೆ ಕಡ್ಡಿ, ಹುಣಸೆ ಹಣ್ಣಿನ ಮರದ ಕಡ್ಡಿ ಮತ್ತು ಆ ಒಂದು ಚಿಪ್ಪನ್ನು ಸುಟ್ಟಿ ಅದನ್ನು ಆ ಕೆಂಡವನ್ನು ಒಂದು ಸ್ಪೂನಲ್ಲಿ ತೆಗೆದುಕೊಂಡು ಆ ಕಡೆ ಮೂರು ಸತಿ, ಈ ಕಡೆ ಮೂರು ಸತಿ, ಮಗುವಿನ ತಲೆಯಿಂದ ಕೆಳಕ್ಕೆ ಮೂರು ಸತಿ ನಿವಳಿಸ್ಬಿಟ್ಟು ಆ ಒಂದು ರತ್ನೀರಲ್ಲಿ ಹಾಕುವಂಥದ್ದು. ನಂತರದಲ್ಲಿ ಉಪ್ಪು, ಮೆಣಸಿನಕಾಯಿ, ಮೆಣಸನ್ನು ನಿವಳಿಸಿ ಅದೇ ತಟ್ಟೆಗೆ ಹಾಕಿ, ನಂತರ ಒಂದು ವೀಳ್ಯದೆಲೆ ತಗೊಂಡು ಅದಕ್ಕೆ ಮೂರು ಕಣ್ಣು ಮಾಡಿಬಿಟ್ಟು ಅದನ್ನು ನಿವಳಿಸ್ಬಿಟ್ಟು ಅದೇ ತಟ್ಟೆ ಒಳಕ್ಕೆ ಹಾಕಿ ಅದನ್ನು ಮಗುವಿಗೆ ನೀಳಿಸ್ಬಿಟ್ಟು ಮಗುವನ್ನ ಆ ಕಡೆಯಿಂದ ಈ ಕಡೆಗೆ ದಾಟಿಸ್ಬಿಟ್ಟು ಮಗುನ ಒಳಗಡೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ನಂತರದಲ್ಲಿ ಆ ಒಂದು ರತ್ನೀರನ್ನು ಮೂರು ದಾರಿ ಕೂಡಿರೋ ಹತ್ರ ಚೆಲ್ಲಿ ಬಂದು, ಯಾರು ಚೆಲ್ಲಕ್ಕೆ ಹೋಗಿರ್ತೀರಾ ಅವರು ಚೆಲ್ಲಿ ಬಂದು ಕೈಕಾಲನ್ನ ನೀಟಾಗಿ ಹೊರಗಡೆ ತೊಳೆದ್ಕೊಂಡು ಒಳಗೆ ಹೋಗಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮಗುವಿಗೆ ದೃಷ್ಟಿನೂ ನಿವಾರಣೆ ಆಗುತ್ತೆ, ಬಾಲಗ್ರಹದಿಂದನೂ ಹೊರಗೆ ಬರ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಿಮಗೆ ಏನಾದರೂ ಬಾಲಗ್ರಹದ ಒಂದು ಬೆಳ್ಳಿ ತಾಯ್ತ ಬೇಕು ಅಂತ ಅಂದರೆ Madhushree Adesh ಅನ್ನೋರ ಇನ್ಸ್ಟಾಗ್ರಾಮ್ನ ಪೇಜ್ ಫಾಲೋ ಮಾಡಿ, ಅವರಲ್ಲಿ ಈ ಒಂದು ಬಾಲಗ್ರಹ ತಾಳಿ ಸಿಗುತ್ತೆ, ನೀವು ತರಿಸ್ಕೊಬೋದು. ಅವ್ರ ಫೋನ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. Thank you.